ಎಲ್ಲರಿಗೂ ನಮಸ್ಕಾರ, ನಾನು Veenaramesh. Welcome to my YouTube channel.
Varamahalakshmi
Mahalakshmi ಹಬ್ಬದ ತಯಾರಿ ಹಾಗೆ ಹಬ್ಬದ ಆಚರಣೆ, ಕಳಸ ವಿಸರ್ಜನೆ ಈ ಮೂರನ್ನು ಕೂಡ ನಾನು ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಎಂಡವರೆಗೂ ನೋಡಿ.
ಹಾಗೆ
ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸಿದ ಮೇಲೆ ನಾನು ಪೂಜೆ ರೂಮ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗುರುವಾರ ಈವ್ನಿಂಗಿಂದ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಪೂಜೆ ಪಾತ್ರೆಗಳನ್ನೆಲ್ಲ ತೆಗೆದು ವಾಶ್ ಮಾಡಿಕೊಂಡು ಅದನ್ನು ನೀಟಾಗಿ ಒರೆಸಿಡ್ತಾ ಇದ್ದೀನಿ. ಸೊ ಹಿತ್ತಾಳೆ ಪಾತ್ರೆಗಳನ್ನು ತೊಳೆಯೋದು ನಾನು ತೋರಿಸ್ಲಿಲ್ಲ. ತುಂಬ ಸಲ ನಾನು ಹಿತ್ತಾಳೆ ಪಾತ್ರೆಗಳನ್ನು ಕ್ವಿಕ್ಕಾಗಿ ಈಸಿಯಾಗಿ ಯಾವ ರೀತಿ ವಾಶ್ ಮಾಡ್ಕೊಬೋದು ಅಂತ ವೀಡಿಯೋಸ್ನ ನಾನು ಪೋಸ್ಟ್ ಮಾಡಿದ್ದೀನಿ. ನನ್ನ ಚಾನಲ್ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ಇದನ್ನೆಲ್ಲ ವಾಶ್ ಮಾಡಿಕೊಂಡು ಎಲ್ಲಾನು ಡ್ರೈ ಟವಲ್ ತಗೊಂಡು ಒರೆಸಿಡ್ತಾ ಇದ್ದೀನಿ. ಸೊ ಇದು ಈ ರೀತಿ ಒರೆಸಿ ಇಡೋದ್ರಿಂದ ಪಾತ್ರೆ ಬೇಗ ಆ ಹೊಳಪನ್ನ ಕಳ್ಕೊಳ್ಳೋದಿಲ್ಲ, ನೀ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ಗಳು
ದೇವ್ರ ರೂಮಲ್ಲಿ ಪಾತ್ರೆಗಳನ್ನ ಇಟ್ಟಾಗ ತುಂಬ ಚೆನ್ನಾಗಿ ಹೊಳಪಿಂದ ಕಾಣಿಸ್ತಾ ಇರುತ್ತೆ.
ತುಂಬ
ಸೊ ಹಾಗಾಗಿ ಒಂದು ಡ್ರೈ ಟವಲ್ ತಗೊಂಡು ಒರೆಸಿಡುವಂಥದ್ದು.
ಹಾಗೆ
ಹಾಗೆ ಆಲ್ಮೋಸ್ಟ್ ಹಿತ್ತಾಳೆ ಪಾತ್ರೆಗಳನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನೀಟಾಗಿ ಒರೆಸಿಟ್ರೇನೆ ಅದು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ನೀರಿನ ಕಲೆಗಳು ಹಾಗಾಗಿ ಕಾಣಿಸ್ತಾ ಇರುತ್ತೆ. ಸೊ ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ನಾನು ಇದನ್ನು ಒರೆಸಿಡ್ತಾ ಇದ್ದೀನಿ.
ಹಾಗೆ
ಹಿತ್ತಾಳೆ, ತಾಮ್ರ, ಬೆಳ್ಳಿ ಈ ಮೂರು ಪಾತ್ರೆಗಳನ್ನು ಈಸಿಯಾಗಿ ವಾಶ್ ಮಾಡ್ಕೊಬಹುದು. ಸಾಮಾನ್ಯವಾಗಿ ಹಿತ್ತಾಳೆ ಪಾತ್ರೆಗಳನ್ನು ತೊಳಿಬೇಕು ಅಂತ ಅಂದರೆ ಅಯ್ಯೋ ಅದು ಹುಣಸೆಹಣ್ಣು ಹಚ್ಚಿ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ರಂಗೋಲಿ ಹಿಟ್ಟೆಲ್ಲ ಹಾಕಿ ತೊಳಿಬೇಕು, ತುಂಬ ಟೈಮ್ ತಗೊಳುತ್ತೆ ಅಂತ ಅನಿಸ್ತಾ ಇರುತ್ತೆ. ಸೊ ಲೆಮನ್ ಸಾಲ್ಟ್ ಯೂಸ್ ಮಾಡಿಕೊಂಡು ಹಿತ್ತಾಳೆ ಪಾತ್ರೆಗಳನ್ನ ತುಂಬ ಈಸಿಯಾಗಿ ತೊಳ್ಕೊಬಹುದು. ಸೊ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಚೆಕ್ ಮಾಡಿ ನೋಡಿ. ಹಾಗೆ ಪೂಜೆ ಪಾತ್ರೆಗಳನ್ನೆಲ್ಲ ಒರೆಸಿ ಒಂದು ಸೈಡಲ್ಲಿ ಇಟ್ಟು ಪೂಜೆ ರೂಮಲ್ಲಿರುವ ದೇವ್ರ ಫೋಟೋಗಳನ್ನೆಲ್ಲ ತೆಗೆದು ಟೇಬಲ್ ಮೇಲೆ ಇಡ್ತಾ ಇದ್ದೀನಿ.
ಬಿಟ್ಟು
ಸೊ ಎಲ್ಲಾನು ನೀಟಾಗಿ ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ.
ವಾರ
ವಾರ ಪೂಜೆ ರೂಮಲ್ಲಿರುವ ವಾಲ್ ಟೈಲ್ಸ್ ಎಲ್ಲ ಒರೆಸಿದ್ರು. ಹಾಗೆ ದಿನನಿತ್ಯ ಪೂಜೆ ಮಾಡಬೇಕಾದ್ರೆ ಧೂಪ ಹಚ್ಚಿರ್ತೀವಿ, ಊದ್ಬತ್ತಿ ಹಚ್ಚಿರ್ತೀವಿ, ದೀಪದ ಬೆಳಕಿಗೆಲ್ಲ ವಾಲ್ ಟೈಲ್ಸ್ ಬ್ಲ್ಯಾಕ್ ಆಗಿರುತ್ತೆ. ಸೊ ಅದನ್ನ ಇವಾಗ ನೀಟಾಗಿ ಒರೆಸ್ಬಿಡೋಣ ಅಂತ ಹೇಳಿ ಎಲ್ಲ ದೇವ್ರ ಫೋಟೋಗಳನ್ನು ತೆಗೆದು ಟೇಬಲ್ ಮೇಲೆ ಇಟ್ಟಿದ್ದೀನಿ. ಸೊ ನೀಟಾಗಿ ಒಂದ್ಸಲ ಗುಡಿಸ್ಕೊಂಡು ಆಮೇಲೆ ವಾಲ್ ಟೈಲ್ಸ್ ಎಲ್ಲಾನು ಕ್ಲೀನ್ ಮಾಡ್ಕೊಳ್ತೀನಿ.
ಹಾಗೆ ಪ್ರತಿ
ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ರೂಢಿಯಾಗೋಗಿದೆ. ಸೊ ಹಾಗಾಗಿ ಇವತ್ತು ನೈಟ್ ಫುಲ್ ಜಾಗರಣೆ ನನಗೆ.
ಫುಲ್ ಎಲ್ಲ
ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ಏನು ವಸ್ತುಗಳು ಬೇಕು ಸೊ ಅದನ್ನೆಲ್ಲ ತಯಾರು ಮಾಡಿ ಇಡೋವಷ್ಟರಲ್ಲಿ ನನಗೆ ಟೈಮ್ ಕರೆಕ್ಟ್ ಆಗಿರುತ್ತೆ. ಹಾಗಾಗಿ ಸೀರೆ ನರಿಗೆಗಳು ಮಾತ್ರ ತೆಗೆದು ಇಟ್ಟಿರ್ತೀನಿ, ಕಳಸ ಸ್ಥಾಪನೆ ಮಾಡಿರೋದಿಲ್ಲ.
ನಾನು ಸೊ ಇದನ್ನೆಲ್ಲ
ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡಾದ್ಮೇಲೆ ಕರೆಕ್ಟ್ ನಾಲ್ಕೂವರೆ ಟೈಮಿಗೆ ನನಗೆ ಕಳಸ ಸ್ಥಾಪನೆ ಮಾಡೋಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸರಿಯಾದ ಟೈಮ್ ಅಂತ ಅನ್ಸುತ್ತೆ. ಸೊ ಪೂಜೆನೂ ಕೂಡ ಬೇಗ ಮುಗ್ದಂಗಾಗುತ್ತೆ. ಹಾಗೆ ಪೂಜೆ ರೂಮ್ ಕ್ಲೀನ್ ಮಾಡಬೇಕಾದ್ರೆ ನೀರೊಳಗಡೆ ಸ್ವಲ್ಪ ಗೋಮಿಯಂ ಹಾಗೆ ಜವಾದು ಪೌಡರ್ನ ಮಿಕ್ಸ್ ಮಾಡಿಕೊಂಡು ಇಡೀ ಪೂಜೆ ರೂಮ್ ಎಲ್ಲಾನು ಕ್ಲೀನ್ ಮಾಡ್ಕೊಳ್ತೀನಿ.
ಹಾಗೆ
ವರ್ಷದಲ್ಲಿ ಒಂದ್ಸಲನಾದರೂ ಗೋಮಿಯಂ ಯೂಸ್ ಮಾಡಿ ಪೂಜೆ ರೂಮ್ನ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಶುದ್ಧವಾಗಿರುತ್ತೆ.
ಸೊ ಹಾಗೆ
ಹಾಗೆ ನಾನು ಈ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಿಕೊಂಡು ಪೂಜೆ ರೂಮ್ ಎಲ್ಲಾನು ಕ್ಲೀನ್ ಮಾಡಿಬಿಡ್ತೀನಿ.
ಹಾಗೆ
ಗೋಮಿಯಂ ಅಂತೂ ಇವಾಗ ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಹಾಗೆ ಜವಾದು ಪೌಡರ್ ಕೂಡ ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಹಾಗೆ ಮನೆಯಲ್ಲಿ ಹಸುನ ಸಾಕೊಂಡಿದ್ದವ್ರಿಗೆ ಇದ್ರ ಬಗ್ಗೆ ಟೆನ್ಷನ್ ಇರೋದಿಲ್ಲ, ಗೋಮಿಯಂ ಈಸಿಯಾಗಿ ಸಿಕ್ಬಿಡುತ್ತೆ. ಮತ್ತೆ ಸಿಟಿಲಿ ತಗೊಳ್ಳೋ ಅಂಥವ್ರು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ತಗೊಬಹುದು. ಹಾಗೆ ಇನ್ನು ಶ್ರಾವಣ ಮಾಸ ಸ್ಟಾರ್ಟ್ ಆಗಿದೆ ಅಂತ ಅಂದರೆ ಇಲ್ಲಿಂದ ಇನ್ನು ಹಬ್ಬಗಳ ಲೈನೇ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಸೊ ಮಾರ್ಕೆಟಲ್ಲಂತೂ ಹೂವಿನ ರೇಟು ಕೇಳೋ ಹಾಗೆ ಇಲ್ಲ, ಅಷ್ಟೊಂದು ರೇಟ್ ಜಾಸ್ತಿ ಆಗೋಗಿದೆ. ಹಾಗೆ ಜಾಸ್ತಿ ನಾನು ಬಿಡಿ ಹೂಗಳನ್ನೇ ತಗೊಂಡು ಬಂದಿದ್ದು, ಮನೇಲೇ ಮಾಲೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಮೂರು ಮಾಲೆ ಮಾತ್ರ ತಗೊಂಡು ಜಾಸ್ತಿ ಬಿಡಿ ಹೂಗಳನ್ನ ತಗೊಂಡು ಬಂದಿದ್ದು. ಪೂಜೆ ರೂಮ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಹೂ ಕಟ್ಟಬೇಕು, ಹೂ ಕಟ್ಟುವಂಥದ್ದಿದೆ. ಸೊ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಆಯಿತು, ಮತ್ತೆ ಪೂಜೆ ರೂಮ್ ಎಲ್ಲ ಕ್ಲೀನ್ ಮಾಡಿ ಆಯಿತು.
ಇದು
ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೂ ಕಟ್ಟಬೇಕು. ಹಾಗೆ ಇದ್ರ ಜೊತೆಗೆ ಮಳೆ ಬೇರೆ ಬರ್ತಾ ಇದೆ ಹೊರಗಡೆ. ಇಷ್ಟು ದಿನ ಮಳೆನೇ ಇರಲಿಲ್ಲ ಪಾಂಡಿಚೇರಿಲಿ. ಸೊ ಇವಾಗ ಏನಂತ ಗೊತ್ತಿಲ್ಲ, ದಿಢೀರ್ ಮಳೆ ಸ್ಟಾರ್ಟ್ ಆಗೋಗಿದೆ. ರಂಗೋಲಿ ಹಾಕೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ, ನೋಡಬೇಕು.
ವರಮಹಾಲಕ್ಷ್ಮಿ
ಮಹಾಲಕ್ಷ್ಮಿ ಹಬ್ಬ ಅಂತ ಅಂದ್ರೇನೆ ಹೆಣ್ಮಕ್ಳಿಗೊಂಥರ ಎನರ್ಜಿ ಸಿಕ್ತಂಗೆ ಅಂತ ಅನ್ಸುತ್ತೆ. ಯಾಕಂದರೆ ಬೇರೆ ದಿನ ಎಷ್ಟು ಕೆಲಸ ಮಾಡಿರ್ತೀವಿ, ಬಟ್ ಟಯರ್ಡ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ದಿನ ಫುಲ್ ಡೇ ನಾವು ನಿದ್ರೆ ಮಾಡ್ದೇ ಕೆಲಸ ಮಾಡಿದ್ರೂ ಆ ಟಯರ್ಡ್ನೆಸ್ಸೇ ಇರೋದಿಲ್ಲ. ಸೊ ಏನೋ ಒಂಥರ ಇನ್ನೂ ಪವರ್ಫುಲ್ ಎನರ್ಜಿ ಇದ್ದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಆ ಲಕ್ಷ್ಮೀ ದೇವಿನೇ ಆ ರೀತಿ ಒಂದು ಎನರ್ಜಿ ಕೊಡ್ತಾರೆ ಅಂತ ಅನಿಸುತ್ತೆ ನನಗೇನು.
ಹಾಗೆ
ಹಬ್ಬದ ತಯಾರಿ ಮಾಡ್ತಾ ಮಾಡ್ತಾ ನಾನು ಈ ರೀತಿ ಫೀಲ್ ಮಾಡ್ಕೊಳ್ತೀನ, ಇಲ್ಲ ಎಲ್ರಿಗೂ ಕೂಡ ಇದೇ ರೀತಿ ಮನಸ್ಥಿತಿ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಯಾಕಂತ ಅಂದರೆ ನನಗೆ ನಾನೇ ಏನಾದರೂ ಈ ರೀತಿ ಅಂದ್ಕೊಳ್ತಾ ಇದ್ದೀನಾ, ಇಲ್ಲಾಂದರೆ ಎಲ್ಲ ಹೆಣ್ಮಕ್ಳು ಕೂಡ ಇದೇ ರೀತಿ ಫೀಲ್ ಮಾಡ್ತಾರಾ ಅಂತ ನನಗೆ ಗೊತ್ತಾಗಬೇಕು. ಸೊ ಹಾಗಾಗಿ ಕಮೆಂಟಲ್ಲಿ ತಿಳಿಸಿ ನನಗೆ.
ಹಾಗೆ
ಪೂಜೆ ರೂಮೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಆಯಿತು. ದೇವ್ರ ಫೋಟೋಗಳನ್ನೆಲ್ಲ ಕೂಡ ಒರೆಸ್ಬಿಟ್ಟು ನಾನು ಒನ್ ಬೈ ಒನ್ನು ಅದದ್ರ ಜಾಗಕ್ಕೆ ಹಾಕ್ಬಿಡೋಣ ಅಂತ ಎಲ್ಲ ಫೋಟೋಗಳನ್ನು ಒರೆಸಿಡ್ತಾ ಇದ್ದೀನಿ.
ಹಾಗೆ
ನನಗೆ ಪೂಜೆ ರೂಮಲ್ಲೇ ಆಗಿರ್ಬೋದು, ಇಲ್ಲ ಮನೆಯಲ್ಲೇ ಆಗಿರ್ಬೋದು, ವಸ್ತುಗಳನ್ನು ತುಂಬ ತಂದು ಇಟ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ಕ್ಲೀನಿಂಗ್ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಜಾಸ್ತಿ ವಸ್ತುಗಳನ್ನು ಇಟ್ಕೊಂಡ್ರೆ.
ಹಾಗಾಗಿ
ನಾನು ಪೂಜೆ ರೂಮಲ್ಲಿ ಎಷ್ಟು ಫೋಟೋಗಳನ್ನ ಇಡಬೇಕು ಅಷ್ಟನ್ನೇ ಇಟ್ಕೊಂಡಿದ್ದೀನಿ. ಮತ್ತು ಪೂಜೆ ಪಾತ್ರೆಗಳನ್ನು ಜಾಸ್ತಿ ಇಟ್ಕೊಂಡಿಲ್ಲ, ತುಂಬ ಕಮ್ಮಿ ಇಟ್ಕೊಂಡಿದ್ದೀನಿ.
ಅಷ್ಟು
ಉಳಿದಿದ್ದೆಲ್ಲ ಪ್ಯಾಕ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಮೇಲಿಟ್ಬಿಟ್ಟು ಕ್ಲೀನಿಂಗ್ನ ಮೇಂಟೈನ್ ಮಾಡೋಕ್ಕಾಗಲ್ಲ.
ಇದ್ದೀನಿ.
ಸೊ ಹಾಗಾಗಿ ಪಾತ್ರೆಗಳನ್ನೆಲ್ಲ ಪ್ಯಾಕ್ ಮಾಡಿ ಮೇಲಿಟ್ಬಿಟ್ಟಿದ್ದೀನಿ. ಹಾಗೆ ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ಹಾಕಿದ ಮೇಲೆ ಪೂಜೆ ಪಾತ್ರೆಗಳಿಗೆ ಕುಂಕುಮ ಇಡೋಣ ಅಂತ ಇಡ್ತಾ ಇದ್ದೀನಿ.
ಹಾಗೆ ಕೆಲ
ಕೆಲಸ ಮಾಡ್ತಾ ಮಾಡ್ತಾ ನಾನು ಟೈಮ್ ಎಷ್ಟಾಗಿದೆ ಅಂತಲೇ ನೋಡಿರಲಿಲ್ಲ. ಇದಕ್ಕೆ ಮೇಲೆ ನಾನು ರೆಸ್ಟ್ ತಗೊಳಕ್ಕೂ ಆಗಲಿಲ್ಲ ಆ ಟೈಮ್ನ ನೋಡಿ. ಆಲ್ರೆಡಿ ಎರಡು ಮುಕ್ಕಾಲು ಆಗೋಗ್ಬಿಟ್ಟಿತ್ತು. ನಾನು ಪೂಜೆ ಪಾತ್ರೆಗಳಿಗೆಲ್ಲ ಕುಂಕುಮ ಇಡಬೇಕಾದ್ರೆ ಟೈಮ್ ಎರಡು ಮುಕ್ಕಾಲು ಆಗೋಗ್ಬಿಟ್ಟಿತ್ತು. ಸೊ ಇದಕ್ಕೆ ಮೇಲೆ ನಾನು ರೆಸ್ಟ್ ಮಾಡ್ತೀನಿ ಅಂತ ಕೂತ್ ನಾನು ಅಂದ್ಕೊಂಡಿರೋ ಟೈಮಿಗೆ ಲಕ್ಷ್ಮಿನ ಕೂರ್ಸೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ನಾನು ಕಂಟಿನ್ಯೂ ನೈಟ್ ಕೆಲಸ ಮಾಡಿದ್ದೇ ಆಯಿತು.
ಕೊಂಡ್ರೆ ಫುಲ್ಲು
ಪೂಜೆ ಪಾತ್ರೆಗಳಿಗೆ ಕುಂಕುಮ ಎಲ್ಲ ಇಟ್ಟು ಆದಮೇಲೆ ನಾನು ಹೂ ಕಟ್ಟೋಣ ಅಂತ ಕಟ್ತಾ ಇದ್ದೀನಿ. ಸೊ ನಾನು ಸೂಜಿ ದಾರ ತಗೊಂಡು ಹೂವನ್ನೆಲ್ಲ ನೀಟಾಗಿ ಪೋಣಿಸಿ ಮಾಲೆ ಮಾಡಿ ಇಡ್ತಾ ಇದ್ದೀನಿ. ಬೇಗ ಬೇಗ ಆಗೋಗ್ಬಿಡುತ್ತೆ ಅಂತ ಹೇಳಿ ಸೂಜಿ ದಾರ ತಗೊಂಡು ಹೂವನ್ನ ಪೋಣಿಸಿ ಇಟ್ಕೊಳ್ತಾ ಇದ್ದೀನಿ.
ನಾನು
ಸೊ ಈ ರೀತಿ ಮಾಲೆ ಮಾಡಿಬಿಡೋಣ ಅಂತ ಹೇಳಿ ಹೂವೆಲ್ಲ ಕಟ್ಬಿಟ್ಟು ಸೀರೆ ಕೂಡ ನರಿಗೆ ಎಲ್ಲ ಮಾಡಿ ಇಟ್ಬಿಡೋಣ, ಕರೆಕ್ಟ್ ಆಗುತ್ತೆ ನನಗೆ ಟೈಮು ಅಂತ ಹೇಳಿ ನರಿಗೆ ಮಾಡಿ ಇಟ್ಟಿದ್ದೀನಿ.
ಹಾಗೆ
ಸೊ ಇಷ್ಟೊಂದೆಲ್ಲ ಕೆಲಸನ ನೈಟ್ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೇ ಬೆಳಗಿನ ಜಾವ ಬೇಗ ಕಳಸ ಸ್ಥಾಪನೆ ಮಾಡೋಕ್ಕಾಗಿದ್ದಂಥದ್ದು.
ಹಾಗೆ
ಒಳಗಡೆ ಪೂಜೆಗೆ ಏನೆಲ್ಲ ತಯಾರಿ ಮಾಡಬೇಕು ಎಲ್ಲನೂ ತಯಾರಿ ಮಾಡಿ ಇಟ್ಬಿಟ್ಟು ಹೊರಗಡೆ ಒಂದೇ ಒಂದು ಕೆಲಸ ಬಾಕಿ ಇತ್ತು ನನಗೆ, ರಂಗೋಲಿ ಹಾಕಬೇಕಾಗಿತ್ತು. ಸೊ ಅದನ್ನು ಕೂಡ ಕಂಪ್ಲೀಟಾಗಿ ಬಂದು ಸ್ನಾನ ಮಾಡಿಕೊಂಡು ಕಳಸ ಸ್ಥಾಪನೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ.
ಮುಗಿಸಿ
ಸೊ ನಾವು ಪೂಜೆ ಮಾಡಬೇಕಾದ್ರೆ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಪೂಜೆ ಮಾಡ್ತಾ ಮಾಡ್ತಾ ವಿಡಿಯೋ ಮಾಡಿದ್ವಿ ಅಂದರೆ ಪೂಜೆ ಮೇಲೆ ಗಮನ ಇರೋದಿಲ್ಲ.
ಎಲ್ಲನೂ
ಸೊ ಇಷ್ಟೊಂದೆಲ್ಲ ಕೆಲಸ ಮಾಡಿಬಿಟ್ಟು ನಾನು ವಿಡಿಯೋ ಶೂಟ್ ಮಾಡ್ತಾ ಕೂತ್ಕೊಂಡ್ರೆ ನೆಮ್ಮದಿಯಾಗಿ ಕೂತ್ಕೊಂಡು ಪೂಜೆ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಬಗ್ಗೆ ಏನು ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ.
ಪೂಜೆ
ಸೊ ಈ ರೀತಿ ಹಬ್ಬನ ಮಾಡಿದ್ವಿ. ಹಾಗೆ ಲಕ್ಷ್ಮಿ ಅಲಂಕಾರನ ಈ ರೀತಿ ಸಿಂಪಲ್ಲಾಗಿ ಮಾಡಿದ್ವಿ.
ಹಾಗೆ
ನೀವೆಲ್ಲ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ರಿ ನನಗೆ ಕಮೆಂಟಲ್ಲಿ ತಿಳಿಸಿ. ಬೆಳಗ್ಗೆ ನಾನು ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನ ಏನೆಲ್ಲ ಹಬ್ಬದ ಅಡುಗೆ ಮಾಡಿದ್ದೀವಿ ಸೊ ಅದನ್ನೆಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡಿ ತಿರ್ಗಾ ಒಂದ್ಸಲ ದೀಪಾರತಿ ಮಾಡ್ತಾ ಇದ್ದೀವಿ.
ಹಾಗೆ
ಈ ಟೈಮಲ್ಲಿ ನಾನು ಫ್ರೀ ಆಗಿದ್ದೆ, ಇದೊಂದು ಕ್ಲಿಪ್ಪಿಂಗ್ ಶೂಟ್ ಮಾಡ್ಕೊಳ್ಳೋಕ್ಕಾಯಿತು.
ಹಾಗೆ
ನಾನು ಮುಂಚೆನೇ ಕಳಸದೊಳಗಡೆ ಯಾವ ರೀತಿ ವಸ್ತುಗಳನ್ನೆಲ್ಲ ಹಾಕ್ಬೋದು, ಕಳಸನ ಯಾವ ರೀತಿ ಇಡ್ಬೋದು ಅಂತ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಇಲ್ಲಿ ಜಾಸ್ತಿ ಏನು ಪ್ರಾಪರಾಗಿ ಪೂಜೆ ಮಾಡೋದನ್ನು ಕಳಸ ಸ್ಥಾಪನೆ ಮಾಡೋದು ತೋರ್ಸೋಕೆ ಹೋಗಲಿಲ್ಲ. ಮತ್ತು ಇನ್ನು ಸಾಯಂಕಾಲ ಮುತ್ತೈದೆಯರಿಗೆ ರಿಟರ್ನ್ ಗಿಫ್ಟ್ ಕೊಡೋಕ್ಕಾಗಿ ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ.
ಹಾಗೆ
ಸುಮಂಗಲಿ ರಿಟರ್ನ್ ಗಿಫ್ಟ್ ಕುಂಕುಮಕ್ಕೆ ಕರೆದಾಗ ಕೊಡೋಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಬಗ್ಗೆನೂ ನಾನು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ನೋಡಬಹುದು.
ಇದ್ದೀನಿ. ಹಾಗೆ
ಪೂಜೆ ಎಲ್ಲ ಮುಗಿಸಿ ಸಾಯಂಕಾಲ ನಾನು ಅರಿಶಿನ ಕುಂಕುಮ ಕೊಡೋಕ್ಕೆ ಅಂತ ನೈಬರ್ಸ್ನ ಕರೆದಿದ್ದೆ. ಸೊ ಎಲ್ಲರೂ ಕೂಡ ಬಂದಿದ್ರು, ತುಂಬ ಖುಷಿ ಆಯಿತು ನನಗೂ ಕೂಡ.
ಹಾಗೆ
ಇದು ನೆಕ್ಸ್ಟ್ ಡೇ ಹಬ್ಬ ಎಲ್ಲ ಮುಗಿದು ಕಳಸ ವಿಸರ್ಜನೆ ಮಾಡಬೇಕಾದ್ರೆ ಒಳ್ಳೆ ಟೈಮ್ ನೋಡಿಕೊಂಡೆ ಕಳಸ ವಿಸರ್ಜನೆನ ಮಾಡಬೇಕು. ಸೊ ಎಷ್ಟು ಶ್ರದ್ಧಾ ಭಕ್ತಿ ಹಾಗೆ ಶುಚಿಯಿಂದ ನಾವು ಕಳಸನ ಕೂರಿಸಿರ್ತೀವಿ ಅಷ್ಟೇ ಶುಚಿಯಿಂದ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಕಳಸ ವಿಸರ್ಜನೆ ಮಾಡಬೇಕು.
ಸೊ ಕಳಸ
ಕಳಸನ ತೆಗಿಬೇಕು, ಕಳಸದ ಬಲಭಾಗಕ್ಕೆ ಮೂರು ಸಲ ತಿರುಗಿಸ್ಬಿಟ್ಟು ಕಳಸನ ತೆಗಿಬೇಕು. ಸೊ ನಾನು ಅಲ್ಲಿಟ್ಟಿರುವಂಥ ಹಣ್ಣು ಹಾಗೆ ಅಮ್ಮನವರಿಗೆ ಮಡ್ಲಕ್ಕಿ ಎಲ್ಲ ಏನು ಇಟ್ಟಿದ್ದೆ ಸೊ ಅದನ್ನೆಲ್ಲ ತೆಗೆದುಬಿಟ್ಟು ಕಳಸ ವಿಸರ್ಜನೆ ಮಾಡ್ತಾ ಇದ್ದೆ.
ಹಾಗೆ
ಅಮ್ಮನವರಿಗೆ ಇಟ್ಟಿರುವ ಮಡ್ಲಕ್ಕಿನ ನಾವೇ ಯೂಸ್ ಮಾಡ್ಕೊಬೋದು. ಮನೆಯಲ್ಲಿ ಯಾರಾದರೂ ದೊಡ್ಡವರಿದ್ರೆ ಅವ್ರಿಗೂ ಕೂಡ ಕೊಡ್ಬೋದು, ಇಲ್ಲ ಅಂದರೆ ನಾವೇ ಯೂಸ್ ಮಾಡ್ಕೊಬೋದು.
ಸೊ ಇದು
ಅದರಲ್ಲಿ ಇಟ್ಟಿರುವ ಬಳೆಗಳನ್ನು ಒಂದೆರಡೆರಡು ನಾವು ಕೂಡ ಹಾಕೊಬೋದು. ಸೊ ಅದನ್ನು ನಾನು ಅಲ್ಲೇ ಕುತ್ಕೊಂಡು ಬಳೆಗಳನ್ನ ಹಾಕೊಂಡು ಹಾಗೆ ಕಳಸದಲ್ಲಿ ಹಾಕಿರುವಂಥ ಒಡವೆಗಳನ್ನ ಸ್ವಲ್ಪ ಟೈಮು ನಾವು ಹಾಕೊಂಡು ಆಮೇಲೆ ತೆಗೆದಿಡಬಹುದು.
ಹಾಗೆ
ಹಾಗೆ ಕಳಸ ಕೂರಿಸ್ಬೇಕಾದ್ರೆ ಲಕ್ಷ್ಮೀ ದೇವಿಗೆ ನಾವು ಹಾಕಿರುವಂಥ ಒಡವೆಗಳನ್ನು, ಅಂದರೆ ನಾವು ಯೂಸ್ ಮಾಡ್ತಿರುವಂಥ ಒಡವೆಗಳನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಲಕ್ಷ್ಮಿ ಕೂರಿಸ್ಬೇಕಾದ್ರೆ ನಾವು ಒಡವೆಗಳನ್ನ ಯಾವ ರೀತಿ ಹಾಕಬೇಕು ಅಂದರೆ ಗೋಮಿಯಮ್ಮ ಮತ್ತು ಹಾಲು, ಸೊ ಈ ಎರಡು ವಸ್ತುಗಳಿಂದ ಒಡವೆಗಳನ್ನು ಚೆನ್ನಾಗಿ ಶುದ್ಧಿ ಮಾಡಿ ಆಮೇಲೆ ಕಳಸಕ್ಕೆ ಹಾಕ್ಬೋದು.
ಹಾಗೆ
ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಕಳಸಕ್ಕೆ ಏನೆಲ್ಲ ವಸ್ತುಗಳನ್ನು ಹೆಚ್ಚಿಗೆ ಹಾಕಿ ನಾವು ಪೂಜೆ ಮಾಡಿರ್ತೀವಿ ಅದು ನೆಕ್ಸ್ಟ್ ಇಯರ್ಗೆ ಇನ್ನೂ ಅಭಿವೃದ್ಧಿಯಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಹಾಗೆ
ಕಳಸಕ್ಕೆ ಮಾಡಿರೋ ಹೂವಿನ ಅಲಂಕಾರ ಎಲ್ಲ ತೆಗೆದು ನೀಟಾಗಿ ಒಂದು ಬ್ಯಾಗಲ್ಲಿ ಹಾಕೊಂಡು ತಗೊಂಡೋಗಿ ನೀರಲ್ಲಿ.
ಹಾಗೆ
ಹಾಗೆ ಕಳಸಕ್ಕಿಟ್ಟಿರುವ ಅಕ್ಕಿನ ನಾನು ಕಳಸಕ್ಕೆ ಕೂರಿಸ್ಬೇಕಾದ್ರೆ ಕೆಳಗಡೆ ಬಾಳೆದೆಲೆ ಹಾಕಿ ಅದ್ರ ಮೇಲೆ ಅಕ್ಕಿನ ಅಕ್ಕಿ ಮೇಲೆ ಕಳಸ ಇಟ್ಟಿದ್ದೆ.
ಹಾಕಿ
ಸೊ ಆ ಅಕ್ಕಿನ ಏನಾದರೂ ಸಿಹಿ ಮಾಡ್ಕೊಂಡು ತಿನ್ಬೋದು. ಹಾಗೆ ಕಳಸದಲ್ಲಿರುವ ನೀರನ್ನು ಕಳಸದ ನೀರನ್ನು ಮನೆ ಫುಲ್ಲಾಗಿ ಪ್ರೇಕ್ಷಣೆ ಮಾಡಬೇಕು.
ಹಾಗೆ
ಸೊ ಉಳಿದಂಥ ನೀರನ್ನು ಗಿಡಗಳಿಗೆ ಹಾಕ್ಬೋದು.
ಹಾಗೆ
varamahalakshmi Pooje ಎಲ್ಲ ಆದಮೇಲೆ ನನಗೆ ಲಕ್ಷ್ಮಿ ಮುಖವಾಡನ ಸಪ್ರೇಟಾಗಿ ತೆಗೆದಿಡೋಕೆ ಮನಸ್ಸು ಬರ್ತಾ ಇರೋದಿಲ್ಲ. ಸೊ ಹಾಗಾಗಿ ನಾನು ಮನೇಲಿ ನಾವು ಹೇಗಿದ್ರೂ ಕಳಸ ಇಟ್ಟು ಪೂಜೆ ಮಾಡ್ತೀವಿ, ತೆಂಗಿನಕಾಯಿ ಕಳಸ ಇಟ್ಟಿನೇ ಪೂಜೆ ಮಾಡೋದು. ಮನೆ ದೇವರು ಲಕ್ಷ್ಮಿನೇ ಆಗಿರೋದ್ರಿಂದ ನಾವು ತೆಂಗಿನಕಾಯಿ ಕಳಸನ ಇಟ್ಟು ಪೂಜೆ ಮಾಡ್ತೀವಿ.
ಸೊ ಆ ಕಳಸದಲ್ಲಿ ನಾನು ಲಕ್ಷ್ಮಿ ಮುಖವಾಡನ ಕಟ್ಬಿಟ್ಟು ಪೂಜೆ ಮಾಡ್ತೀನಿ. ಹಾಗೆ ಇದಿಷ್ಟಾಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ. ಸೊ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching and subscribe.